ಸರ್, ಈ ಕಡೆ ನೋಡಿ.
ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಪಕ್ಷಕ್ಕೆ, ಡಾಕ್ಟರ್ ಎಂ ವೆಂಕಟರಮಣನವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಮಹಾಮಾನವತಾವಾದಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ವಿನೋಬ ಕಾಲೋನಿಯ ಎಲ್ಲ ನಮ್ಮ ಬಂಧುಗಳಿಗೆ ನಾನು ವಂದನೆ ಹೇಳ್ತೀನಿ.
ಆಟೋ ಸ್ಟ್ಯಾಂಡ್ ಮತ್ತು ಆಟೋ
ಹಾ ಹಾ ಬಂಧುಗಳೇ,
ಮಾತಾಡಿ ಮಾತಾಡಿ.
ಸ್ವಲ್ಪ ಫೋಟೋ ಹಿಂದೆ
ವಿನೋಬ ಕಾಲೋನಿಯ ನಾನು ವಿನೋಬ ಕಾಲೋನಿಯ ಎಲ್ಲ ಬಂಧುಗಳೇ, ಅಂಬೇಡ್ಕರ್ ಆಟೋ ಚಾಲಕರ ಸಂಘದ ಎಲ್ಲ ಪದಾಧಿಕಾರಿಗಳೇ, ಈ ದಿನ ಲೋಕಸಭಾ ಕೋಲಾರ ಲೋಕಸಭಾ ಕ್ಷೇತ್ರದ ಮತಪ್ರಚಾರ ಕೊನೆ ದಿನ. ಈಗಾಗಲೇ ನಮ್ಮ ಕಾರ್ಯಕರ್ತರು ಹಳ್ಳಿ ಹಳ್ಳಿಗೆ ಮತ್ತು ಚಿಂತಾಮಣಿ ಟೌನಲ್ಲಿ ಮನೆ ಮನೆಗೆ ಹೋಗಿ ಕರಪತ್ರ ಹಂಚಿದ್ದಾರೆ. ಕರಪತ್ರದಲ್ಲಿ ನಾನು ನಾನು ಏನು ಮಾಡಬಲ್ಲೆ, ಏನು ಮಾಡಬೇಕು ಅನ್ನೋದ್ರ ಬಗ್ಗೆ, ನಾನು ಈಗಾಗಲೇ ಏನು ಮಾಡಿದ್ದೀನಿ ಅನ್ನೋದ್ರ ಬಗ್ಗೆ ಭರವಸೆಗಳ ಪ್ರಣಾಳಿಕೆಯನ್ನು ಕೊಟ್ಟಿದ್ದೀನಿ. ದಯಮಾಡಿ ಎಲ್ಲರೂ ಓದ್ರಿ. ಅದು ಓದಿದ ನಂತರ ನಿಮ್ಮ ಮನಸ್ಸು ಹೌದು ಇಂಥವ್ರಿಗೆ ಹಾಕಿದ್ರೆ ಕೋಲಾರ ಕ್ಷೇತ್ರ ಅಭಿವೃದ್ಧಿ ಆಗುತ್ತೆ ಅನ್ನೋ ಖಾತ್ರಿ ಇದ್ದರೆ ದಯಮಾಡಿ ಹೊಲಿಗೆ ಯಂತ್ರ, ನನ್ನ ಕ್ರಮ ಸಂಖ್ಯೆ ಹದಿನಾರು. ನಾನು ಬೇರೆ ಇನ್ಯಾರೂ ಅಲ್ಲ, ಹೊರಗಿನವರಲ್ಲ, ಬೆಲ ಬೆಂಗಳೂರಿಂದ ಬಂದವನಲ್ಲ, ಇಲ್ಲೇ ಬೆಳೆದವನು, ಇಲ್ಲೇ ಹುಟ್ಟಿದವನು, ಇಲ್ಲೇ ಬೆಳೆದವನು, ಬೆಂಗಳೂರಲ್ಲಿ ಈಗ ನೆಲೆಸಿ ಇವತ್ತು ಮತವನ್ನು ಯಾಚನೆ ಮಾಡ್ತಾ ಇದ್ದೀನಿ. ನೀವು ಯೋಚನೆ ಮಾಡಿ, ನನಗೆ ವಿನೋಬ ಕಾಲೋನಿ ಹೋರಾಟದ ಹುಟ್ಟೂರು. ವಿನೋಬ ಕಾಲೋನಿ ಅಂದರೆ ಹೋರಾಟದ ಹುಟ್ಟೂರು. ಶಿವಣ್ಣ ಬದುಕಿರಬೇಕಾದ್ರೆ ಆತನ ಜೊತೆ ಸದಾ ನಾನು ಹೋರಾಟ ನಡೆಸಿ ವಿನೋಬ ಕಾಲೋನಿ ಮೇಲೆ ನಡೆದಿರ್ತಕ್ಕಂಥ ದೌರ್ಜನ್ಯದಲ್ಲಿ ನನ್ನ ಎಲ್ಲ ಸಹಪಾಠಿಗಳೊಂದಿಗೆ ಇಲ್ಲಿ ಬಂದು ಮಲಗಿದ್ದೇನೆ. ಈ ಜನಾಂಗಕ್ಕೆ ರಕ್ಷಣೆ ಕೊಟ್ಟಿದ್ದೇನೆ. ಹೋರಾಟದಿಂದ ಅಷ್ಟು ಮಾಡೋದಿದ್ರೆ, ಅಧಿಕಾರ ಸಿಕ್ಕಿದ್ರೆ ವಿನೋಬ ಕಾಲೋನಿ ಅಂತ ಕಾಲೋನಿಗಳನ್ನು ಸ್ವರ್ಗ ಸೃಷ್ಟಿ ಮಾಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಹೇಳಿದ್ದಾರೆ, ಬಡವರನ್ನ ಉದ್ಧಾರ ಮಾಡ್ತಕ್ಕಂಥ ಕೆಲಸ ಬಹಳ ಸುಲಭ ಆಗುತ್ತೆ. ಟೈಮು ಬಹಳ ಕಡಿಮೆ ಇದೆ, ಇನ್ನು ಪ್ರಚಾರ ಮಾಡಬೇಕು. ಶಿಡ್ಲಘಟ್ಟದ ಕೊನೆಯಿಂದ ಕೆ ಜಿ ಎಫ್ನ ಕೊನೆಯವರೆಗೆ, ಮುಳುಬಾಗಲಿನ ಕೊನೆಯವರೆಗೆ ಪ್ರಚಾರ ಕಳೆದ ಹದಿನೈದು ದಿವಸದ ನಿರಂತರವಾಗಿ ಮಾಡ್ತಾ ಇದ್ದೀನಿ. ನಾನು ಚಿಂತಾಮಣಿಯಲ್ಲಿ ಎಲ್ರಿಗೂ ಚಿರಪರಿಚಿತನಾಗಿರ್ತಕ್ಕಂಥ ವ್ಯಕ್ತಿ ಆದ್ದರಿಂದ ನಿಮ್ಮಲ್ಲಿ ಹೆಚ್ಚು ಸಮಯಾವಕಾಶವನ್ನು ಕಳೆಯೋದಕ್ಕೆ ಸಾಧ್ಯ ಆಗಿಲ್ಲ. ಈಗಾಗಲೇ ನಮ್ಮ ಈಶ್ವರಪ್ಪ, ರಾಮಕೃಷ್ಣ, ವೆಂಕಟರಮಣಪ್ಪ ದೊಡ್ಡ ಟೀಮೇ ಇಲ್ಲಿ ಈಗಾಗಲೇ ಪ್ರಚಾರ ಮಾಡ್ತಾ ಇದೆ. ನಾನು ಬೇಗ ಬರಲಿಲ್ಲ ಅಂತ ಯಾರು ತಪ್ಪು ತಿಳ್ಕೊಬೇಡಿ. ಕೊಟ್ಟಿರೋದು ನಮಗೆ ಪ್ರಚಾರ ಮಾಡೋಕ್ಕೆ ಹತ್ತೇ ದಿವಸದಲ್ಲಿ ಈ ಎಂಟು ವಿಧಾನಸಭಾ ಕ್ಷೇತ್ರಗಳನ್ನು ಯಾವ ಹಳ್ಳಿಗೂ ತಲುಪಕ್ಕಾಗಲ್ಲ. ಆದರೂ ಕೂಡ ಇವತ್ತು ನಾನು ವಿನೋಬ ಕಾಲೋನಿ ಮುಂಭಾಗ ಬಂದು ನಿಮ್ಮಲ್ಲೆಲ್ಲ ವಿನಮ್ರವಾಗಿ ವಿನಂತಿಸಿ ವಿನಂತಿ ಮಾಡ್ತಾ ಇದ್ದೀನಿ. ನಮ್ಮ ಊರಿನವನೇ ಗೆಲ್ಸ್ಕೊಂಡ್ರೆ ನಮಗೆ ಸುಖ ಅನ್ನೋದನ್ನು ದಯಮಾಡಿ ಯಾರು ಕೂಡ ಮರಿಬೇಡ್ರಿ. ನಾನು ಒಂದೇ ನಿಮ್ಮಲ್ಲಿ ವಿನಂತಿ ಮಾಡ್ತಕ್ಕಂಥದ್ದು, ಅಂಬೇಡ್ಕರ್ ಜಯಂತಿ ಮಾಡ್ತಾ ಇದ್ದೀವಿ.
ಅಂಬೇಡ್ಕರ್ ಭಾವಚಿತ್ರಕ್ಕೆ ನನ್ನ ಕೈಯಿಂದ ಪುಷ್ಪಾರ್ಚನೆ ಮಾಡಿಸಿದ್ದೀನಿ. ಅಂಬೇಡ್ಕರ್ ಜಯಂತಿ ದಿವಸ ನಾನು ಪ್ರಮಾಣ ಮಾಡಿ ಹೇಳ್ತೇನೆ, ಅಂಬೇಡ್ಕರ್ ಜಯಂತಿ ಮಾಡುವಂಥ ಸಂದರ್ಭಕ್ಕೆ ನಾನು ಪ್ರಮಾಣ ಮಾಡ ಹೇಳ್ತೇನೆ. ನಾನು ಕೊಟ್ಟಿರ್ತಕ್ಕಂಥ ಭರವಸೆ, ಹದಿನಾಲ್ಕು ಅಂಶಗಳ ಭರವಸೆಗಳ ಪ್ರಣಾಳಿಕೆ ಏನಿದೆ ಅದು ಕಳೆದ ಎಪ್ಪತ್ತು ವರ್ಷಗಳಿಂದ ಮಾಡದೇ ಇರತಕ್ಕಂಥ ಸಂಸತ್ ಸದಸ್ಯರ ಸಾಧನೆ ನಾನು ಐದೇ ವರ್ಷಗಳಲ್ಲಿ ಮಾಡಿ ತೋರಿಸ್ತೀನಿ ಅಂತೇಳಿ ತಮ್ಮಲ್ಲೆಲ್ಲ ವಿನಂತಿ ಮಾಡ್ತೀನಿ. ತಾವು ಮನಸ್ಸು ಮಾಡ್ರಿ, ಬದಲಾವಣೆ ಮಾಡಿರಿ. Congress, B J P, J D S ನಮ್ಮನ್ನು ಉದ್ಧಾರ ಮಾಡಿಲ್ಲ, ಮಾಡಲ್ಲ. ಏನೇನೆಲ್ಲ ಕುತಂತ್ರ ನಡೀತು ಟಿಕೆಟ್ ನೀಡಿಕೆಯಲ್ಲಿ ಮತ್ತು ಏನೆಲ್ಲ ಮೋಸ ಮಾಡಿದ್ರು ಅನ್ನೋದನ್ನ ನಾನು ಬಹಿರಂಗವಾಗಿ ಏನು ಹೇಳೋಕ್ಕೋಗಲ್ಲ. ದಯಮಾಡಿ ಇನ್ನು ಮೂರೇ ದಿವಸ ಇದೆ. ಇವತ್ತು ನಿಮ್ಮ ಮೂಲಕ ವಿನೋಬ ಕಾಲೋನಿ ಮತ್ತು ಅಂಬೇಡ್ಕರ್ ಆಟೋ ಸ್ಟ್ಯಾಂಡ್ ಮೂಲಕ ಇಲ್ಲಿ ನೆರೆದಿರ್ತಕ್ಕಂಥ ಸಾರ್ವಜನಿಕ ಬಂಧುಗಳ ಮೂಲಕ ನಿಮ್ಮಲ್ಲಿ ವಿನಂತಿ ಮಾಡ್ತೀನಿ. ನಾನು ಗೆದ್ದರೆ ನೀವು ಗೆದ್ದಂಗೆ, ನಾನು ಗೆದ್ದರೆ ನೀವು ಗೆದ್ದಂಗೆ, ಅಂಬೇಡ್ಕರ್ ಗೆದ್ದಂಗೆ, ದೇಶ ಗೆದ್ದಂಗೆ, ಬೇರೆ ಇನ್ಯಾರು ಗೆದ್ದಂಗೆ ಆಗಲ್ಲ. ದಯಮಾಡಿ ಯಾಮಾರಬೇಡ್ರಿ, ಮರಿಬೇಡ್ರಿ. ಹೊಲಿಗೆ ಯಂತ್ರ, ಹೊಲಿಗೆ ಯಂತ್ರ, ಹೊಲಿಗೆ ಯಂತ್ರ. ಜಯ ನನ್ನದೇ, ಜಯ ನನ್ನದೇ, ಜಯ ನನ್ನದೇ. ಜೈ ಭೀಮ್. ಪ್ರಾರಂಭ ಮಾಡಿರ್ತಕ್ಕಂಥ ಸಂಘಟನೆಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಥಾಪನೆ ಮಾಡಿರುವಂಥದ್ದು Samata Sainik Dal, Republican Party of India, People's Education Society, Buddhist Society of India, ಈ ನಾಲ್ಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರಾರಂಭ ಮಾಡಿರುವಂಥ ಸಂಘಟನೆಗಳನ್ನು ಕಳೆದ ನಲವತ್ತು ವರ್ಷಗಳಿಂದ ಕರ್ನಾಟಕದಲ್ಲಿ ದೊಡ್ಡ ಪ್ರಚಾರ ಮಾಡಿದ್ದೀನಿ. ಈ ರಾಷ್ಟ್ರ ಮಟ್ಟದ ಅಧ್ಯಕ್ಷನಾಗಿ ಕೂಡ ಕೆಲಸ ಮಾಡಿದ್ದೀನಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೇಳಿದ್ರೆ ಇವತ್ತು ಕಾಂಗ್ರೆಸ್ನವರು ಬೇರೆ ಬೇರೆ ಪಾರ್ಟಿಯವರೆಲ್ಲ ಹೇಳ್ತಾರೆ ಸಂವಿಧಾನವನ್ನು ಬದಲಾವಣೆ ಮಾಡುವಂಥ ಸಾಧ್ಯತೆಗಳಿರುತ್ತೆ, ಸುಳ್ಳು ಹೇಳ್ತಾ ಇದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನವನ್ನು ಯಾವ ಕೋಮುವಾದಿ, ಜಾತಿವಾದಿ ಕೂಡ ಬದಲಾವಣೆ ಮಾಡೋಕ್ಕಾಗಲ್ಲ ಅನ್ನೋದನ್ನು ತಾವೆಲ್ಲರೂ ಖಾತ್ರಿ ಪಡಿಸ್ಕೊಡ್ರಿ. ಅಷ್ಟು ದೊಡ್ಡ ಗಾತ್ರದಲ್ಲಿ ಅಷ್ಟು ದೊಡ್ಡ ಅಡಿಪಾಯ ಹಾಕಿ ಸಂವಿಧಾನವನ್ನು ಬರೆದಿರುವಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಅವಮಾನ ಮಾಡ್ತಕ್ಕಂಥ ಅಪಪ್ರಚಾರ ಮಾಡ್ತಾ ಇದ್ದಾರೆ. ಯಾರು ಈ ರೀತಿ ಅಪಪ್ರಚಾರ ಮಾಡ್ತಾ ಇದ್ದಾರೋ ಅವರೇ ಸಂವಿಧಾನದ ದ್ರೋಹಿಗಳು, ಅವರೇ ಅಂಬೇಡ್ಕರ್ ದ್ರೋಹಿಗಳು. ಅಂಬೇಡ್ಕರ್ ಅವರನ್ನ ಸೋಲಿಸಿದ ಪಕ್ಷಕ್ಕೆ ನೀವು ಮತ ಕೊಡಬೇಡಿ. ಅಂಬೇಡ್ಕರ್ ಅವ್ರಿಗೆ ಅಂಬೇಡ್ಕರ್ ತೀರ್ಕೊಂಡಾಗ ಸಮಾಧಿಗೆ ಡೆಲ್ಲಿಯಲ್ಲಿ ಜಾಗ ಕೊಡದೇ ಇರತಕ್ಕಂಥ ಪಕ್ಷಗಳನ್ನು ನೀವು ನಂಬೇಡ್ರಿ. ಇವತ್ತು Republican Party of India Baba Saheb Ambedkar ಸ್ಥಾಪನೆ ಮಾಡುವಂಥ ಪಕ್ಷ, ಅದರ ರಾಷ್ಟ್ರೀಯ ಕಾರ್ಯಾಧ್ಯಕ್ಷನಾಗಿದ್ದೇನೆ, ರಾಜ್ಯಾಧ್ಯಕ್ಷನಾಗಿದ್ದೆ, ಈ ಕಾರ್ಯಾಧ್ಯಕ್ಷನಾಗಿದ್ದೆ, ರಾಷ್ಟ್ರೀಯ ಕಾರ್ಯಾಧ್ಯಕ್ಷನಾಗಿದ್ದೇನೆ. ನಮ್ಮ ಕೇಂದ್ರದ ಸಚಿವರಾಗಿರ್ತಕ್ಕಂಥ ರಾಮದಾಸ್ ಅಠವಾಲೆ ಅವರು ರಾಷ್ಟ್ರೀಯ ಅಧ್ಯಕ್ಷರಾಗಿ ಇವತ್ತು ಏನು ಹೋರಾಟ ನಡೆಸಿದ್ದಾರೆ. ಅವರು ಎಲ್ಲಿವರೆಗೂ ರಾಷ್ಟ್ರ ಮಟ್ಟದಲ್ಲಿ ಇರ್ತಾರೋ ಅಲ್ಲಿವರೆಗೂ ಸಂವಿಧಾನವನ್ನು ಬದಲಾವಣೆ ಮಾಡೋಕ್ಕೆ ಸಾಧ್ಯ ಇಲ್ಲ. ಅದನ್ನು ಸಂಸತ್ ಭವನದಲ್ಲೇ ಹೇಳಿದ್ದಾರೆ. ಏನಂತಾರೆ, ಯಾರು ಸಂವಿಧಾನವನ್ನು ಮುಟ್ತಾರೋ, ಯಾರ ಕೈ ಮುಟ್ಟುತ್ತೋ ಆ ಕೈಯನ್ನು ನಾನು ಕತ್ತರಿಸ್ತೀನಿ ಅಂತೇಳಿ ಘಂಟಾಘೋಷವಾಗಿ ಹೇಳಿರ್ತಕ್ಕಂಥ ಒಬ್ಬ ಅಂಬೇಡ್ಕರ್ವಾದಿ ರಾಮದಾಸ್ ಅಠವಲೆ ಅವ್ರ ಕೈ ಜೋಡಿಸ್ತಾ ಇದ್ದೀನಿ ರಾಷ್ಟ್ರೀಯ ಕಾರ್ಯಾಧ್ಯಕ್ಷರಾಗಿ. ಹೀಗಾಗಿ ಅಂಬೇಡ್ಕರ್ ಬಗ್ಗೆ ಮತ್ತೊಂದು ದಿವಸ ಮಾಡೋಣ ಇದೇ ಜಾಗದಲ್ಲಿ. ನಾನು ಗೆದ್ರೆ ಈ ಜಿಲ್ಲೆಯಲ್ಲೇ ಮಾಡಿರ್ಬೋದು ಅಂಬೇಡ್ಕರ್ ಜಯಂತಿ, ಅಂತ ಜಯಂತಿಯನ್ನು ಇದೇ ಜಾಗದಲ್ಲಿ ಮಾಡಿ ತೋರಿಸೋಣ. ಅದಕ್ಕೆ ತಾವೆಲ್ಲರೂ ಕೂಡ ನನಗೆ ಆಶೀರ್ವಾದ ಮಾಡಬೇಕಂತ ವಿನಂತಿ ಮಾಡ್ತಾ ಇದ್ದೀನಿ. ಇನ್ನೊಂದು ಸಲ ಬಂದು ಮಾತಾಡ, ದೀರ್ಘವಾಗಿ ಮಾತಾಡ. ನನ್ನ ಜೊತೆ ಇವತ್ತು ನಮ್ಮ ಪಕ್ಷದ ರಾಷ್ಟ್ರೀಯ ರಾಜ್ಯ ಮಹಾಪ್ರಧಾನ ಕಾರ್ಯದರ್ಶಿಯಾಗಿರ್ತಕ್ಕಂಥ ಚಿಕ್ಕಬಳ್ಳಾಪುರದ ವೆಂಕಟಣ್ಣಪ್ಪ ಇದ್ದಾರೆ, ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಈಶ್ವರಪ್ಪ ಇದ್ದಾರೆ, ಇನ್ನೂ ಅನೇಕ ಜನ ಬಾವುಟ ಹೊತ್ತಾನು ಸಮಸ್ಯೆಗಳಲ್ಲಿ ತೊಳಲಾಡ್ತಿದ್ದಾರೆ. ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ರಾಷ್ಟ್ರೀಯ ಕಾರ್ಯಾಧ್ಯಕ್ಷನಾಗಿ ಪಕ್ಷೇತರ ಅಭ್ಯರ್ಥಿಯಾಗಿ ನಾನು ಸ್ಪರ್ಧಿರ್ತಕ್ಕ ಸ್ಪರ್ಧೆ ಮಾಡಿರ್ತಕ್ಕಂಥ ಕಾರಣ ಏನು ಅಂತ ಹೇಳಿದ್ರೆ, ಎಪ್ಪತ್ತು ವರ್ಷಗಳಿಂದ ಈ ಕ್ಷೇತ್ರವನ್ನ ಪ್ರತಿನಿಧಿಸಿದ ಸಂಸತ್ ಸದಸ್ಯರು ಏನ್ ತಪ್ಪು ಮಾಡಿದ್ದಾರೆ, ಆ ತಪ್ಪನ್ನ ಸರಿಪಡಿಸ್ತಕ್ಕಂಥ ಕೆಲಸ ಮತ್ತು ಐದೇ ವರ್ಷದಲ್ಲಿ ಅಭಿವೃದ್ಧಿ ಯಾವ ರೀತಿ ಮಾಡಬೇಕು ಅಂತೇಳಿ ನಾನು ಮಾರ್ಗದರ್ಶನ ಮಾಡ್ತಕ್ಕಂಥ ಒಂದು ವಿಚಾರಕ್ಕಾಗಿ ಇವತ್ತು ನಾನು ಸ್ಪರ್ಧೆ ಮಾಡಿದ್ದೀನಿ. ನನ್ನ ಮತಪತ್ರ, ನನ್ನ ಕರಪತ್ರ, ನನ್ನ ಪ್ರಣಾಳಿಕೆ ಪತ್ರ ಇವುಗಳಲ್ಲಿ ನಾನು ಸ್ಪಷ್ಟವಾಗಿ ಹೇಳಿದ್ದೇನೆ. ಕೋಲಾರ ಕ್ಷೇತ್ರವನ್ನು ಅಭಿವೃದ್ಧಿ ಪಡಿಸ್ತಕ್ಕಂಥದ್ದು ಬಹಳ ದೊಡ್ಡ ಕೆಲಸ ಏನಲ್ಲ. ನಾನು ಹೋರಾಟದ ಮೂಲಕ ಈ ಜಿಲ್ಲೆಯಲ್ಲಿ ಹತ್ತಾರು ಕೆಲಸಗಳನ್ನು ಮಾಡಿ ಯಶಸ್ವಿಯಾಗಿದ್ದೇನೆ. ಹೋರಾಟದ ಮೂಲಕನೇ ಸಾಧ್ಯ ಆಗೋದಿದ್ರೆ, ಅಧಿಕಾರ ಕೈಗೆ ಬಂದರೆ, ಸಂಸತ್ ಸದಸ್ಯನಾಗಿ ಆಯ್ಕೆ ಆದರೆ ಇಡೀ ಕ್ಷೇತ್ರದಲ್ಲಿ ನಾನು ಅಭಿವೃದ್ಧಿಯ ಕಾಮಗಾರಿಗಳನ್ನು, ಕೆಲಸಗಳನ್ನು ಜಾರಿಗೆ ತರೋದ್ರಲ್ಲಿ ಯಾರಿಗೂ ಏನು ಹಿಂದೆ ಬೀಳೋದಿಲ್ಲ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಅಭೂತಪೂರ್ವವಾಗಿರ್ತಕ್ಕಂಥ ಒಂದು ಬೆಂಬಲ ನನಗೆ ಸಿಗ್ತಾ ಇದೆ. ಯಾಕಂತ ಹೇಳಿದ್ರೆ ಒಬ್ಬ ಹೋರಾಟಗಾರನ ಗೆಲ್ಲಿಸ್ಬೇಕಂತೇಳಿ ಮತದಾರರು ತೀರ್ಮಾನ ಮಾಡಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಅಥವಾ ಕಾಂಗ್ರೆಸ್ ಪಕ್ಷ ಈ ಈ ವರ್ಷ ಅಂದ್ರೆ ಈ ಕ್ಷೇತ್ರದಲ್ಲಿ ಸೃಷ್ಟಿಸಿರ್ತಕ್ಕಂಥ ಒಂದು ಗೊಂದಲದ ವಿಚಾರ, ಜಾತಿ ಉಪಜಾತಿ ಹೆಸರಲ್ಲಿ ಇಲ್ಲಿ ಟಿಕೆಟ್ಗಳನ್ನು ಹಂಚಿರೋದ್ರ ಮೂಲಕ ಇಡೀ ಕ್ಷೇತ್ರದ ಮತದಾರರನ್ನ ಅಪಮಾನ ಮಾಡಿದೆ. ಕಾಂಗ್ರೆಸ್ ಅಭ್ಯರ್ಥಿ ಸೋಲೋದ್ರಲ್ಲಿ ಏನು ಅನುಮಾನ ಇಲ್ಲ. ನನಗೂ ಮತ್ತು ಜೆ ಡಿ ಎಸ್ ಅಭ್ಯರ್ಥಿಗಳಿಗೆ ಫೈಟ್ ನಡೀತಾ ಇದೆ. ಎರಡನೇ ಸ್ಥಾನದಲ್ಲಿದ್ದೀನಿ, ನಿನ್ನೆವರೆಗೂ ಮೂರು ಮೂರನೇ ಸ್ಥಾನದಲ್ಲಿದ್ದೆ. ಇವತ್ತು ಜನರು ಕೊಡ್ತಾ ಇರ್ತಕ್ಕಂಥ ಅಭೂತಪೂರ್ವ ಬೆಂಬಲದಿಂದ ನಾನು ಎರಡನೇ ಸ್ಥಾನದಲ್ಲಿದ್ದೇನೆ. ಕಾಂಗ್ರೆಸ್ ಸೋತಿದೆ, ನಾನು ಗೆಲ್ತಾ ಇದ್ದೀನಿ. ಈ ಒಂದು ಭರವಸೆಯನ್ನು ನಾನು ಈ ಮೂಲಕ ಚಿಂತಾಮಣಿ ಭಾಗದ ಎಲ್ಲ ಮತದಾರರಲ್ಲಿ ವಿನಂತಿ ಮಾಡ್ತೀನಿ.
ನಿಮಗೆ ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ ಅಭ್ಯರ್ಥಿಗಳು ಸುಖದ ಸುಪ್ಪತ್ತಿಗೆಯಲ್ಲಿ ಬಂದಿರತಕ್ಕಂಥ ಅಭ್ಯರ್ಥಿಗಳು. ನಾನು ಬ ಬಡತನದಿಂದಲೇ, ಬಾಲ್ಯದ ಬಡತನದಿಂದಲೇ ಕೂಡ ನಾನು ಹೋರಾಟದಿಂದ ಬಂದಿರತಕ್ಕಂಥವನು. ಕೋಲಾರ ಮತಕ್ಷೇತ್ರ ಇಡೀ ದೇಶದಲ್ಲೇ ಕಡೆಗಣಿಸಲ್ಪಟ್ಟಿರ್ತಕ್ಕಂಥ ಒಂದು ಮತಕ್ಷೇತ್ರ ಆಗಿರಬೇಕಾದ್ರೆ ಈ ಹಿಂದಿನ ಸಂಸದ ಸದಸ್ಯರು ಏನು ಮಾಡಿದರೆ ಆ ತಪ್ಪುಗಳನ್ನು, ಆ ತಪ್ಪುಗಳಿಗೆ ಅವಕಾಶ ಕೊಡದೆ ಈ ಸಲ ನನ್ನ ಹೊಲಿಗೆ ಯಂತ್ರದ ಗುರುತಿಗೆ ಕ್ರಮ ಸಂಖ್ಯೆ ಹದಿನಾರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಮತ ನೀಡೋದ್ರಿಂದ ನನ್ನನ್ನು ಗೆಲ್ಲಿಸಬೇಕು, ಈ ಕ್ಷೇತ್ರವನ್ನು ಮಾದರಿ ಕ್ಷೇತ್ರವಾಗಿ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ತಮ್ಮಲ್ಲೆಲ್ಲ ವಿನಂತಿ ಮಾಡ್ತೀನಿ. ದಯವಿಟ್ಟು ತಮ್ಮ ಮತ ಮತವನ್ನು ಹೊಲಿಗೆ ಯಂತ್ರಕ್ಕೆ ನೀಡಿ ಕೋಲಾರ ಕ್ಷೇತ್ರ ಏನು ಅನ್ನೋದು ದೇಶದಲ್ಲೇ ಮನೆ ಮಾತಾಗೋದಕ್ಕೆ ಅವಕಾಶ ಮಾಡಿಕೊಡಿ ಅಂತೇಳಿ ನಾನು ತಮ್ಮಲ್ಲೆಲ್ಲ ವಿನಂತಿ ಮಾಡ್ತೀನಿ. ದಯಮಾಡಿ ಮರಿಬೇಡಿ, ಹೊಲಿಗೆ ಯಂತ್ರ ಹದಿನಾರನೇ ಕ್ರಮ ಸಂಖ್ಯೆ, ಮತಪೆಟ್ಟಿಗೆಯಲ್ಲಿ ಎರಡನೇ ಬಾಕ್ಸಲ್ಲಿ ಒಂದನೇ ಹೆಸರು, ದಯಮಾಡಿ ನನ್ನ ಹೆಸರನ್ನ ಮರಿಬೇಡಿ, ಡಾಕ್ಟರ್ ವೆಂಕಟಸ್ವಾಮಿ. ವಯಸ್ಸಲ್ಲಿ ಹಿರಿಯ, ಓದಿನಲ್ಲಿ ಹಿರಿಯ, M A P H D, ಹೋರಾಟದಲ್ಲಿ ಹಿರಿಯ, ಐದಾರು ಭಾಷೆಗಳ ಪರಿಣಿತಿ ಇರ್ತಕ್ಕಂಥ ಆ ರೀತಿಯ ಕೂಡ ನಂಬರ್ ಒನ್ ಸ್ಥಾನದಲ್ಲಿ ಹದಿನೆಂಟು ಅಭ್ಯರ್ಥಿಗಳ ಪೈಕಿ ಒಂದನೇ ಸ್ಥಾನದಲ್ಲಿ ನಿಂತಿರ್ತಕ್ಕಂಥ ನನ್ನನ್ನು ಒಂದನೇ ಸ್ಥಾನದಲ್ಲಿ ಗೆಲ್ಲಿಸ್ಬೇಕಂತೇಳಿ ಈ ಮೂಲಕ ವಿನಂತಿ ಮಾಡ್ತೀನಿ. ಜೈ ಭೀಮ್. ನಾಮಿನೇಷನ್ ಫೈಲ್ ಮಾಡಿದಾಗಿನಿಂದ ನಮ್ಮ ತಾಲೂಕಲ್ಲಿ, ಅಂದರೆ ಚಿಂತಾಮಣಿ ತಾಲೂಕಲ್ಲಿ ಈಶ್ವರಪ್ಪ, ವೆಂಕಟರಮಣಪ್ಪ, ರಾಮಕೃಷ್ಣ ಇಂಥವ್ರ ತಂಡ, ದೊಡ್ಡ ತಂಡ ಹಳ್ಳಿ ಹಳ್ಳಿಗೂ ಭೇಟಿ ಮಾಡಿದೆ, ಪ್ರತಿ ಮನೆಗೂ ಕರಪತ್ರ ತಲುಪಿಸಿದೆ. ಇವತ್ತು ಪ್ರಚಾರದ ಕೊನೆ ದಿನ ಆದ್ದರಿಂದ ನಾನು ಇಡೀ ಕ್ಷೇತ್ರದಲ್ಲಿ ಬೆಳಗ್ಗೆಯಿಂದ ಪ್ರವಾಸ ಮಾಡಿ ಚಿಂತಾಮಣಿಗೆ ಬಂದಿದ್ದೀನಿ. ಇಲ್ಲಿಂದ ಗೌನ್ಪಲ್ಲಿಗೆ ಹೋಗ್ತೀನಿ. ಗೌನಿಪಲ್ಲಿ ಮತ್ತು ರಾಯಲ್ಪಾಡು, ರೋಣೂರು, ಅಡ್ಡಗಲ್ಲು, ಶ್ರೀನಿವಾಸಪುರ, ಕೊನೆಯದಾಗಿ ಆರು ಗಂಟೆಗೆ ಎಂದೂರಲ್ಲಿ ಬಹಿರಂಗ ಸಭೆ ಮಾಡೋದ್ರ ಮೂಲಕ ಬಹಿರಂಗ ಮತ ಪ್ರಚಾರಕ್ಕೆ ಇವತ್ತು ಕೊನೆ ಆಗ್ತದೆ. ಹೀಗಾಗಿ ನಾವು ಯಾವ ಪಕ್ಷಕ್ಕಿಂತ ಏನೂ ಕಡಿಮೆ ಇಲ್ಲ. ಕಾಂಗ್ರೆಸ್ ಜೆ ಡಿ ಎಸ್ನವ್ರು ಪತ್ತೆನೇ ಇಲ್ಲ ನಮ್ಮ ಪ್ರಚಾರದಲ್ಲಿ. ಹೀಗಾಗಿ ಎಲ್ರಿಗಿಂತ ಮೊದಲನೇ ಸ್ಥಾನದಲ್ಲಿ ಪ್ರಚಾರದಲ್ಲಿ ಇರ್ತಕ್ಕಂಥದ್ದು, ಮತ ತಗೊಳ್ಳೋದ್ರಲ್ಲಿ ನಾನೇ ಮೊದಲಿದ್ದೇನೆ ಅಂತೇಳಿ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
Okay sir, thank you sir.
Jai Bhim.
Sir, ತಮ್ಮ ಹೆಸರು ಹೇಳಿ.
ಚಿಂತಾಮಣಿ ಮತಕ್ಷೇತ್ರದ ಎಲ್ಲ ಮತದಾರ ಬಂಧುಗಳೇ, ಈ ದಿನ ಚಿಂತಾಮಣಿಯಲ್ಲಿ ಬಹಿರಂಗ ಪ್ರಚಾರದಲ್ಲಿ ಇದ್ದೇನೆ, ಮತಯಾಚನೆ ಮಾಡ್ತಾ ಇದ್ದೇನೆ. ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಕಳೆದ ಎಪ್ಪತ್ತು ವರ್ಷಗಳಿಂದ ಆಯ್ಕೆ ಆಗಿರ್ತಕ್ಕಂಥ ಸಂಸತ್ ಸದಸ್ಯರು ಈ ದಿನ ಕೋಲಾರದ ಅಭಿವೃದ್ಧಿಯನ್ನ ಕಡೆಗಾಣಿಸಿ ಇಡೀ
ಮತ ಪ್ರಚಾರ ಮಾಡಲು ಕೋಲಾರ ಕ್ಷೇತ್ರದ ಅಭ್ಯರ್ಥಿ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ಡಾಕ್ಟರ್ ವೆಂಕಟಸ್ವಾಮಿ ಅವರು ತಮ್ಮ ಮನೆ ಬಾಗಿಲಿಗೆ ಬರ್ತಿದ್ದಾರೆ. ಮರೆಯದಿರಿ, ಮರೆತು ನಿರಾಶರಾಗಬೇಡಿ. ಮರೆಯದಿರಿ, ಮರೆತು ನಿರಾಶರಾಗಬೇಡಿ. ಬಂಧುಗಳೇ, ನಿಮ್ಮ ಮತ ಕೋಲಾರ ಕ್ಷೇತ್ರದ ಸಹ ಸಮಗ್ರ ಅಭಿವೃದ್ಧಿಗೆ ಹಿತ. ಡಾಕ್ಟರ್ ವೆಂಕಟಸ್ವಾಮಿ ಅವರ ಕ್ರಮ ಸಂಖ್ಯೆ ಹದಿನಾರು, ಹೊಲಿಗೆ ಯಂತ್ರಕ್ಕೆ ಮತ, ಇಡೀ ಕ್ಷೇತ್ರಕ್ಕೆ ಹಿತ. ಹೊಲಿಗೆ ಯಂತ್ರಕ್ಕೆ ಮತ, ಕೋಲಾರ ಲೋಕಸಭಾ ಕ್ಷೇತ್ರಕ್ಕೆ ಹಿತ. ಮರೆಯಬೇಡಿ, ಭರತರ ಹೊಲಿಗೆ ಯಂತ್ರಕ್ಕೆ ಮತ, ಕೋಲಾರ ಜಿಲ್ಲೆಗೆ ಹಿತ. ಮರೆಯದಿರಿ, ಮರೆತು ನಿರಾಶರಾಗಬೇಡಿ. ಅಣ್ಣಂದಿರೇ, ಅಕ್ಕಂದಿರೇ, ಚಿಂತಾಮಣಿಯ ಮತದಾರ ಪ್ರಭುಗಳೇ, ಇದು ರಿಪಬ್ಲಿಕನ್ ಪಾರ್ಟಿಯ.